ಫಲ ಫಲತ ಪತ್ತು ಭಕ್ತರು ಸಮಿತಿದ ಅಕ್ಕಲು ತೇರ್ದಿನ ಸಮಸ್ತ ಭಕ್ತರು ಅಂಚನೆ ನಮ್ಮ ಪೂರ್ವದ ಸುಧೀರ್ ಈ ಪತ್ತು ಸಂಸ್ಥೆಯನ್ನ ಮಧ್ಯಳು ಬ್ರಹ್ಮೇರ್ನ ನಡುಟ್ಟು ಈ ಸತ್ಯನ್ನ ಎದುರುಡು ಇನಿ ಪುಣ್ಯದ ದಿನ ಮಕರ ಸಂಕ್ರಾಂತಿದ ಈ ಪೊರ್ತುದು ಈ ಮಧ್ಯಾಹ್ನದ ಸುಸಂದರ್ಭಗಳು ಇನಿ ನಮನ ಬಳಗದಗಳು ಪಂಡ ಎಡ್ಮೂರ Mugera sathyolu ಮನ್ಪುನಂಚಿನ ಒಂಜಿ ಸಾರ್ವಜನಿಕರಿಗೆ ಮೊಕಲ ಸೇವಾ ಬಳಗದಗಳಿಗೆ ಮಾತ್ರೆಗಳ ಒಂಜಿ ಉಪಕಾರ ಆಪಿನಂಚಿನ ಒಂಜಿ ಪೊರ್ಲುದ ಒಂಜಿ ಕಾರ್ಯಕ್ರಮ ದಿವೊಂದು ಪಂಡ ಆ ಒಂಜಿ ಐತ ಮುಖೇನ ಮಾತ್ರೆಗಳ ಉಪಕಾರ ಆಪಿನಂಚಿನ ಒಂಜಿ ಸಂಘದ ಮೊಕಲು ಇನಿ ಬಿಡುಗಡೆ ಮಲ್ತೊಂದುಲ್ಲೆರ್. ಈ ಸ್ಥಳ ಸಾನ್ನಿಧ್ಯರು ಇನಿ ಒಟ್ಟಲ ನೆನೆತಿನಲ್ಪ ಸಾರಥಿಯಾದ ಮುಲ್ಪ ಒವ್ವೇ ಕಾರ್ಯದ ಮಲ್ಪುನಾಂಡ ಅವು ಏಪೋಗಲ ಜಯಾದಿ ಆವೊಂದುಂಡು. ಮೂಲು ಬರ್ಪಿಂಚಿ ಸ ಮಾತ ಭಕ್ತಿರ್ನಲ ಅಕಲ ಇಷ್ಟ ಅಕಲ ಅಕಲ ಕಷ್ಟ ಪೂರ ಪರಿಹಾರ ಮಲ್ಪುನಂಚಿನ ಸಾನ್ನಿಧ್ಯ ಒಂದು ಬ್ರಹ್ಮಶ್ರೀ Mugera ಮಹಾಕಾಳಿ ದೇವಸ್ಥಾನ Yeradi. ಈ ಮಣ್ಣದ ಗುಣನಾದ ಆದಗೊತ್ತುಜಿ ಇಡೆ ಬತ್ತಿನಗಲೆ ಮಾತ ಒಂಜಿ ವಿಷಯ ಎಡ್ಡೆನೆ ಆವೊಂದು ಪೋಪುಂಡು. ಅಂಚ ಅದಕ್ಕುನಾಗ ಈ ಪೊರ್ತುಡು ಈ ಸುಸಂದರ್ಭಡು ಮಕರ ಸಂಕ್ರಾಂತಿದಾನಿ ಎಡ್ಮೂರ Mugera sathyolu ಮನ್ಪುನಂಚಿನ ಒಂಜಿ ಸಂಘನು ಉದ್ಘಾಟನೆ ಮಲ್ತೊಂದುಲ್ಲೆರ್. ಒಂದು ಈ ನಮ್ಮ Mugera ಕಳತ ಈ ಒಂಜಿಗೆ ಕಾರ್ಯಕ್ರಮ ಇಡೀ ದಕ್ಷಿಣ ಕನ್ನಡ ಶ್ರೇಷ್ಠ ಅದು ಈ ಕಲಕ್ಕೆ ಒಂಜಿ ಪುದರ್ ಬರ್ಪುಲಕ ಮೊಕಲ ಸಂಘ ಆವಡು ಪನ್ಪುನಂಚಿನ ಆಶಯಗಳು ಇಂಕುಲು ಇನಿ ಅವೇನೆ ಉದ್ಘಾಟನೆ ಮಲ್ತೊಂದುಲ್ಲ. ನೆತ್ತ ಈ ಕಲತ ಗುರ್ಕಾರ್ನ ಆಯನಂಚಿನ ರಾಘು ಅಂಚನೆ ಸದಾನಂದೆ ಅಂಚನೆ ಮಾತಾ ಮುಲ್ಪ ಸೇವೆ ಮಲ್ಪುನಂಚಿನ ಮಾತ ಚಾಕ್ರಿದಕ್ಲೆಲ್ಲ ದುಂಬು ಈ ಒಂದು ಈ ಕ ಈ ಒಂಜಿ ಸಂಘನು ಉದಿಪನ ಮಲ್ಪೊಡು ಪಂಡದ ಇಂಕುಲು ವಿಜ್ಞಾಪನೆ ಮಲ್ತೊಂದುಲ್ಲೆ. ನೆತ್ತ ಪ್ರಮುಖವಾಯಿನ ಹಲವಾರು ವರ್ಷಗಳ ನಮ್ಮ ಶೇಖರಣೆ ಮೂಲಭೂತ ಸೇವೆ ಮಲ್ಪುನಾರು ಆರ್ಲ ಒಂಜಿ ಎದುರು ಬದದ ಆ ಸಂಘನು ಉದ್ಘಾಟನೆ ಮಲ್ಪರೆ ಪ್ರೇರಣೆ ಕೊಡು. ಅಂಚನೆ ನಮ್ಮ ಸುಧೀರ್ ಸರ್ಲ ದುಂಬು ಬತ್ತದು ಈ ಒಂಜಿ ಆ ಲೋಗನು ಬಿಡುಗಡೆ ಮತ್ತೊಂದು ಈ ಸಂಘ ಉದಿಪನ ಮಲ್ಪೊಡು ಪಂಡದು ವಿನಂತಿ ಮಲ್ತೊಂದು.
ಅಂಜನೆ ಎತ್ತ ಮಾರ್ಗದರ್ಶಕರಾಯಿನ ಭಾಸ್ಕರ್ ಎಸ್ ಕೋಟ್ಯಾನ್, ದಿನೇಶ್ ಪೂಜಾರಿ ತಿರ್ತಲ್ಲಬ, ಶರತ್ ಎನ್ ಸುವರ್ಣ, ಸತೀಶ್ ಶೆಟ್ಟಿ ಬೇಂಗೂರಿ, ದೇವರಾಜ್ ಹೊಸಲಾಯಿ, ಶೇಖರ ಪೂಜಾರಿ ಹಿತ್ತಿಲು, ಶಂಕರ್ ಶೆಟ್ಟಿ Yeradi, ಸಂತೋಷ್ ಶೆಟ್ಟಿ Yeradi, ಶಮಿತ್ ರಾಜ್ ಬೊಕ್ಕ ಈ ಸಂಘದ ಅಧ್ಯಕ್ಷರು ಭೋಜ ಎಂ Marnad, ಕಾರ್ಯದರ್ಶಿಯಾದ ಮಂಜು ಎಸ್ Marnad, ಗೌರವ ಸಲಹೆಗರು ಶೇಖರ ಕಡಂದರೆ ಮಧ್ಯಸ್ಥರು, ರಾಮ ಕೆ ಪಡಂಬೂರು ಉಪತಹಶೀಲ್ದಾರ್, ಸುಧೀರ್ ಕುಮಾರ್ ಕುಕ್ಕುಂದೂರು ಕಾರ್ಕಳ ಜೀವಶಾಸ್ತ್ರ ಉಪನ್ಯಾಸಕರು, ತುಳಸಿದಾಸ್ ಉಳ್ಳೂರು ಜಿಲ್ಲಾ ಅಧ್ಯಕ್ಷರು ದಾಖಾ Mugera ಸಂಘ, ರಾಜು ಹಸ್ಲಾಲ್ ಪಡುಬೆಲ್ಲೆ ಮಾಜಿ ಸೈನಿಕರು ಮೂಸೈನರ, ಅಪ್ಪು ಮರ್ನೆ ಜಿಲ್ಲಾ ಅಧ್ಯಕ್ಷರು Mugera ಸಂಘ ಉಡುಪಿ ಜಿಲ್ಲೆ, ಗೋಪಾಲಕೃಷ್ಣ ಪುನರೂರು ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ರುಕ್ಕಯ್ಯ ಬೆಳುವಾಯಿ, ಸಂಗೀತದ ಹಿನ್ನೆಲೆ ಗಾಯಕರು ಅಶೋಕ್ ಇರುವತ್ತೂರು ಕಾರ್ಕಳದ ಅಧ್ಯಕ್ಷರು Mugera ಸಂಘ, ಸದಾನಂದ ಗುರ್ಕಾರರು, ರಾಘು ಗುರ್ಕಾರರು, ಸುರೇಶ್ Marnad, ಶೀಲಾವೀರ ಅಧ್ಯಕ್ಷರು Marnad, ಸದಾಶಿವ ನಕ್ರೆ ಸಂಘಟಕರು. ಈ
ಅಂದಂದು
ಶೇಖರ್ ಈರೊಂಜಿ ರಡ್ಡು ಪಾತೆರರು ದೈವ ಸಂಘದ
ಅವಾಗ ಈ ಪೊರ್ತುಡು ನಮ್ಮ ಮಾಗಣೆ ಗೋಪಿನಾಥ ದೇವರು ಅರೆಣ ದುಮ್ಮದು ಒಂದು ಕೈಪಾಲ ಭಟ್ಟಡು ಐವಲ್ ಸತ್ಯಲ್ನ ಅನುಗ್ರಹ ಪಡೆಯೊಂದು ಈ ಕಲಕ್ಕೆ ಸಂಬಂಧಪಟ್ಟಿನ ನಾಗದೇವರನ್ನ ಸೀತನ ದುಮ್ಮದು ಒಂದು ನಮ್ಮನ್ನ ಪೂರ ಗುರು ಹಿರಿಯರು ಈ ಮನ್ನಡು ಚಾಕರಿ ಮಲ್ಲಗ್ಲನ್ನು ದುಮ್ಮದು ಒಂದು ಬ್ರಹ್ಮರ ನಡುಟ್ಟು ಈ ಕೇರಳದ ಕಲಟ್ಟು ಸ್ಥಾನಮಾನದ ಗೌರತ್ವ ಬಡನಂಜಿನ ಸ್ಥಾನಮಾನದ ಕುಲು ಕಲತ್ತ ಭಕ್ತಿಯರು ಸೇರ್ದನ ಭಕ್ತಿಯರು ಇನ್ನು ಮಾತ್ರ ದಾಯ ಮಲ್ತೊಂದು ಕೆನ್ನಗ ಈ ಏರಡಿದ ಕಲ ಒಂಜಿ ಪವಿತ್ರ ಕ್ಷೇತ್ರ ಆತಂದು ಮುಲ್ಪ ಅಕಲನೊಂಜಿ ಅಪೇಕ್ಷೆದಾದ ಕೆನ್ನಗ ಈ ಒಂದು ಕಾರ್ಯಕ್ರಮ ಕೆಲವು ದಕ್ಲೆಗ್ ಅರ್ಥ ಹೊಡ್ದಾನ ಕೆನ್ನಗ ಒಂಜಿ ಆಪತ್ ಬಾಂಧವ ಬತ್ತೇರು ಒಂಜಿ ಕಷ್ಟಡು ಬುರಿಯರು ಅಥವಾ ಒವೇ ಒಂಜಿ ಕಾರ್ಯಕ್ರಮಗೂ ಸೋತೇರ್ನಲ್ಲ ಎಂಕ್ಲೆರ್ ದಾಪನ ಒಂಜಿ ಬೆಂಬಲ ನೆಂಕ್ಲು ತಯಾರು ಮಲ್ತದ್ದು ಕೊರಡು ಪನ್ಪಿನ ಒಂಜಿ ಅರಿಕೆ ನಿಕಲ್ನತ್ತ ಸುರೇಶ.
ಅಂಚಿನ
ಸಮಾಜ ಒಂಜಿ ಸೇವೆ ಮಲ್ಪರೆ ಅವಕಾಶ ನಂಗೆ ಬೋಡು. ನಮ್ಮ ಮಾಂತೇರ್ಲ ಒಂಜಿ ಊರು ಮೂಜಿ ಗ್ರಾಮದ ಮಾಂತೇರ್ಲ ಸೇರ್ದು ಆ ಸದ್ಭಕ್ತರಿಗೆ ಉಪಕಾರ ಮಲ್ಪಂಜಿ ವ್ಯವಸ್ಥೆ ನಮಕ್ ಈ ಜಾಗಡ್ ಕೆಂಪ್ಲತ್ತ ಬ್ರಹ್ಮೇರ್ಲ ಒರಿವುಲ್ಲಾಯ ಅಪ್ಪೆ ಮಹಾಕಾಲಿ ಬ್ರಹ್ಮ ಮುಗಿಯರ್ಲು ಹಳೆಯರ ಪಂಜುರ್ಲಿ ಶಾರದ ಭಟ್ಟ ಅಜ್ಜಿ నేను ಪೊರ್ಲುಡು ನಡಪಾದ ಕೊರಡು ಮಕರ ಸಂಕ್ರಾಂತಿ ಮಲ್ತಿನ ಉದ್ಘಾಟನೆ ಒಂದು ಪಾವನಾದ ಊರನಿಗೆ ಅಂದ್ ಮಲ್ಪ.
ಅಣ್ಣ ಮುಖಂದೆರ್ನ ಬೈದ್ಯ ಮುಂಚಿನ ಬೈದ್ಯ.
ಇದು ಬರ ಬರ ಪತಲ್ಲ ನಿಮಗೆ ಸರಿ ಬರ್ತದೆ. ಇಂಚೆ ಬರ್ತೀವಿ ಕ್ಯಾಮರಾ.
ಒಂಚೂರು ಇಂಚು ಹಾಂ
ಅಪಗಂಡ ಈ ಕಾರ್ಯಕ್ರಮದ ನಿಯಮ ಇಂಚೊಂಡು ಪತ್ತು ಜನದ ಮಿತ್ತು ಮೇಲ್ಪಟ್ಟದ Seva balaga, ಸಹಕಾರಿ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಉಳಿತಾಯ ಖಾತೆ ಸೇವೆ ಸೇವೆ Seva balaga ಬೊಕ್ಕ ಎಲ್ಲಾ ಸದಸ್ಯರಿಂದ ತಿಂಗಳಿಗೆ ನೂರು ರೂಪಾಯಿ ಜಮೆ. ಯಾವುದೇ ಸಾಲದ ಸೌಲಭ್ಯಗಳಿಲ್ಲ. ಮಾರ್ಗದರ್ಶಕ ಮಾರ್ಗದರ್ಶಕರ ತೀರ್ಮಾನವೇ ಅಂತಿಮ. ಸ್ಥಾಪಕ ಅಧ್ಯಕ್ಷರ ತೀರ್ಮಾನ ಅಂತಿಮ. ಸೇವಾ ಬಳಗದ ಉದ್ದೇಶ ಸಮಾಜ ಸೇವೆ, ಸಮುದಾಯ ಹಾಗೂ ಇನ್ನಿತರ ಸಮಾಜದ ದೇವಸ್ಥಾ ದೈವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಶ್ರಮದಾನ, ಯುವ ಸಮುದಾಯಕ್ಕೆ ದೈವಾರಾಧನೆ ಮತ್ತು ಸಂಘಟನೆಯ ಬಗ್ಗೆ ಮಾಹಿತಿ, ಪ್ರಮುಖವಾಗಿ ಸಮುದಾಯದಲ್ಲಿ ಅನಾರೋಗ್ಯ ಪೀಡಿತರಾದ ಬಡ ಬಂಧುಗಳಿಗೆ ಸಹಾಯ ಹಸ್ತ, ಸಮುದಾಯದ ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ ಹಸ್ತ, ಯುವಕರ ಯುವಕರಿಗೆ ಮಕ್ಕಳಿಗೆ ಕ್ರೀಡೆ ಮತ್ತು ಸಂಸ್ಕೃತಿಗೆ ಒತ್ತು ಸಹಕಾರ, ದಾನಿಗಳಿಂದ ಸೇವಾ ಬಳಗಕ್ಕೆ ಸಹಾಯ ಹಸ್ತದ ನಿರೀಕ್ಷೆ, ಎಲ್ಲ ಕೂಡುಕಟ್ಟಿನ ಬಂಧುಗಳನ್ನು ಸೇವಾ ಬಳಗದಲ್ಲಿ ಆಸಕ್ತಿ ಇರುವ ಸದಸ್ಯರನ್ನು ಸೇರಿಸುವುದು, ಸಮುದಾಯದ ಬಡ ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಶುಭ ಕಾರ್ಯಕ್ಕೆ ಸಹಾಯ ಹಸ್ತ, ಸೇವಾ ಬಳಗದಲ್ಲಿ ಸೇವೆಗೈದ ಸದಸ್ಯರ ಅವರ ಕಷ್ಟಕಾಲದಲ್ಲಿ ಅವರ ಸದಸ್ಯತ್ವದ ಕನಿಷ್ಠ ಮೌಲ್ಯವನ್ನು ಹಿಂದಿರುಗಿಸಲಾಗುವುದು. ಸೇವಾ ಬಳಗದಲ್ಲಿ ಸದಸ್ಯರ ಕುಟುಂಬ, ಹೆಂಡತಿ, ಮಕ್ಕಳು, ತಂದೆ ತಾಯಿಗೆ ಪ್ರಥಮ ಪಂಡ ಮೂಲು ಸೇರಿದಂಚಿನ ದುಡ್ಡು ಐಟ್ ಆ ಸದಸ್ಯತ್ವ ಕೊರ್ನಿಂಚಿನ ದುಡ್ಡು ಏಪ ಅಕಲ ಕಷ್ಟ ಕಾಲ ಅಥವಾ ಅಕಲ ಮರಣ ಕಾಲ ನಂತರ ಅಕಲ ಕಷ್ಟ ಅಕಲ ಬುಡದಿ ಜೋಕುಲೆಗ್ ಒಂಜಿ ಅಕಲ ಸಂಘದ ತೀರ್ಮಾನ ಬಂದು ಐತ ಕನಿಷ್ಠ ಮೊತ್ತ ಆಗಲೇ ಕೊರಡು ಬಂದ ಒಂಜಿ ನಿರ್ಣಯ ಎಲ್ಲ ಮಾಡ್ತದಿಲ್ಲ. ಇತ್ತಿದ್ದಾನೆ ಪದಿನೇಳು ಜನ ನಿತ್ಯ ಸದಸ್ಯತ್ವ ಪಡೆದಿರಿ. ಈ ಸದಸ್ಯತ್ವ ಯಾವೆಲ್ಲ ದುಡ್ಡು ಪಿರ ಕೊರ್ಪುನೆಂಜಿ ಅಕಲ ಕಷ್ಟ ಕಾಲು ಏನ ಕಷ್ಟ ಕಾಲ ಆ ಪೊರ್ತುಡು ಸಮಿತಿದ ನಿರ್ಣಯ ಮಾಡ್ತದೆ. ಆ ಈ ದುಡ್ಡು ಅಕ್ಲೆಗೆ ಕನಿಷ್ಠ ಒಂಜಿ ಮೊತ್ತ ಅಕ್ಲೆಗೆ ಪಿರ ಕೊರ್ಪುನಂಚಿನ ಎಂಕಲ್ನ ಕಾರ್ಯಕ್ರಮ ನೆಟ್ಟು ಹೆಚ್ಚಿನ ಸಂಖ್ಯೆಯಿಂದ ಆ ಈ ಸಮುದಾಯದ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಲಿ. ಮಾತೆಲ್ಲ ಪಂಡ ದಿನಕೂಲಿ ಮಲ್ತದೆ ಕಷ್ಟಡು ಜೀವನ ದಿಕ್ಕುನವರು ಏರೆಗಿಂತ ಆಸ್ತಿ ಬದುಕಿ ಏರೆಲ್ಲ ಜಾಸ್ತಿ ಇಜ್ಜಿ ನೆಟ್ಟು ಜಾಸ್ತಿ ಜನ ಸಮುದಾಯದವರು ಸೇರೊಂದು ಈ ಒಂಜಿ ಕಾರ್ಯಕ್ರಮವನ್ನು ಈ ಪುಣ್ಯದ ದಿನಟು ಉದ್ಘಾಟನೆ ಪುಣ್ಯ ಕಾರ್ಯಕ್ರಮವನ್ನು ಯಶಸ್ವಿಯಾದ ಇಡೀ ಜಿಲ್ಲಾ ಮಟ್ಟಡು ನಮ್ಮ ಬ್ರಹ್ಮಶ್ರೀ Mugera ಮಹಾಕಾಳಿ ದೇವಸ್ಥಾನದ ಪುದರ್ನ ನಿಕಲು ನಾಲ್ಕು ಊರುಲ ಪಸರಿಸುವ ಕೆಲಸವನ್ನು ಮಲ್ಕೊಡು ಮಾಡದು ಯಾನ ಈ ಪೊರ್ತುಡು ನಿಕಲೆಡ ಕಳಕಳಿದ ವಿಜ್ಞಾಪನೆ ಮಾಡುವುದು. ಒಂದು ಒಂಜಿ ಅಧ್ಯಕ್ಷರಿಗೆ ಒಂಜಿ ಬುಕ್ಕನ್ನು ಕೊರ್ಲೆ ಕೊರ್ಲು ಶರತನ್ನ.
ಹ್ಞೂ ಎರಡು ಪಾತ್ರೆ.
ಶ್ರೀ ಬ್ರಹ್ಮ Mugera ಮಹಾಂಕಾಳಿ ದೇವಸ್ಥಾನ ರಿಜಿಸ್ಟರ್ Yeradi Marnad. ಇನಿ ಈ ಸೇವಾ ಬಳಗದ ಒಂಜಿ ಲೋಗೋದ ರಚನೆ ಆಗ್ತದೆ. ಮುಲ್ಪೊಂಜಿ ಆ ಲೋಗೋದೊಂಜಿ ರಡ್ಡ್ ಮೂಜಿ ಮಾಹಿತಿ ಬಂದ್ರೆ, ಈ ಲೋಗೋಲಿಗೆ ತೂನಗ ನಮ್ಮ ಸತ್ಯನ ಚಪ್ಪರಮದ ಒಂಜಿ ಚಿಹ್ನೆ ಉಂಟು. ಆ ಚಪ್ಪರಮದ ನಡುವೆ ನಮ್ಮ ದೈವಲ ಪತ್ನ ಸುತ್ತಲಿನ ಬಿರುವ ಬಿರುವ ಚಿಹ್ನೆ ಉಂಟು. ಆ ಬಿರುವ ಚಿಹ್ನೆ ನಡುವೆ ಅಪ್ಪ ದನಿಮನೆಗಳ ಗೆಜ್ಜೆಗಳ ಚಿಹ್ನೆ ಉಂಟು. ಅಂಚಿನ ಬಿರುವ ಆಯ ಎರಡು ನಮ್ಮ ಕೆಮ್ಮದ ನಾಗದೇವನ ಸ್ವರೂಪಕ್ಕೂ ರಡ್ಡು ನಾಗನ ಜಯಕುಲ ಬೊಕ್ಕ ಅವತ್ತಂದೆ ಈ ಜಾತಿಗಳ ಸೂಚಕವಾದ ತಿರುತುಡು ಎಂ ಅನ್ಪುನ ಸೂಚನೆ ಉಂಟು. ಅಂಚ ರಡ್ಡು ಎಂ ಅಂತ ಉಂಟು. ಬೊಕ್ಕ ಒವ್ವೇ ಒಂದು ಸಂಘ ಸಂಘ ಧ್ಯೇಯವಾಕ್ಯಗಳು. ಈ ನಮ್ಮ ಸಂಘದ ಧ್ಯೇಯವಾಕ್ಯ ಸಬಲತೆಯತ್ತ ಸಮುದಾಯ ಚಿತ್ತ. ನಮ್ಮ ಎಂಚಿನ ಮಾತನಾಡ ನಮ್ಮ ನನ್ನ ದುಂಬಟ್ಟು ವಾಕ್ಯವನ್ನು ಬಿಡು. ಅಂಚದು ನಮ್ಮ ಸಬಲತೆಯತ್ತ ಬೊಕ್ಕ ಸಮುದಾಯದ ಚಿತ್ತ. ಈ ಒಂಜಿ ಲೋಗನ ನಮ್ಮ ಭೋಜ ಮೂಳು ಮೊದಲ ಒಂಜಿ ಒಟ್ಟು ಸೇರಿದ ತೀರ್ಮಾನ ಮಾಡ್ತದೆ ಲೋಗ ಮಾಡ್ದ. ಈ ಲೋಗ ಮಲ್ಪರ ಅವಕಾಶ ಮಾಡಿಕೊರ್ನ ಈ ಕಲದಗಳಿಗೆ ಎನ್ನ ಧನ್ಯವಾದ. ಧನ್ಯವಾದ.
ಸೇರಿದ ಮಾತೆಲ್ಲ
ಅದು ಬಂಡ ಒಂದು ಒಂಜಿ ಸಾಧನೆ. ಅದೇ ಯಾಕೆನ್ನಾಗ ಇನಿ ಒರಿ ಕೈ ಸೋತೆಡ್ನ ಒರಿಯಡ ಕೊರ್ರೆ ದಾಲಪ್ಪು ಜಾತ್ಮಲ್ಲ ಸ್ಥಿತಿ ನಮ್ಮ ಏರ್ ಲಜ್ಜಾಂಡು ಅಂಡ ಪತ್ತು ಜನತೆ ಒಟ್ಟು ಮಲ್ತದು ಕೊರ್ಕ ಪನ್ಪಿನ ಒಂಜಿ ಮಮಕಾರ ನಿಕಲ ಮನಸ್ಸಿಗೆ ಬೈದಂಡು.
ಒಂದು
ಒಂದು ಖಂಡಿತಲ ಏಪಲ ಪ್ರತಿ ಒಂಜಿ ಸಂಘ ಸಂಸ್ಥೆ ಆವಡ್ ಕ್ಷೇತ್ರದಲ್ಲಿ ಆವಡ್ ಒಂದು ಇತ್ತಿನ ಸಾಧನೆ. ಬಟ್ ಈ ಪೊರ್ತುಡು ನಿಕಲ್ ಮಾತೆರ್ಲ ಒಂಜಿ ನೇಮಕ ಮಲ್ದಾರ ನಮ್ಮ ಇಂಚ ಮಲ್ತದನ್ನೆಲ್ಲ ಒರೇ ಉಪಕಾರ ಅಪ್ಪನ ಸೇವೆ ನಂಕ ಬ್ರಹ್ಮೇರ್ಲ ನಮ್ಮ ಕಲಟಿತ್ತನ ಸತ್ಯಲ್ಲ ಒದಗದು ಕೊರಡೆ. ತಿಂಗಳಿಗೂ ನೂರು ರೂಪಾಯಿ, ತಿಂಗಳಿಗೂ ನೂರು ರೂಪಾಯಿ ಅಂಡಲ್ಲ ಬರೀ ಭಿಕ್ಷೆಗೆ ಬೇಡ ನೂರು ರೂಪಾಯಿ ಕೊರೋನ ಮಾಡ ಉಪ್ಪುಚಿ ಈ ದುಂಬು ಒಂದೇ ಪನ್ಪಿನಿ. ಅಣ್ಣ ಒಂಜಿ ಕ್ಷೇತ್ರದ ಪೋಂಡ ಇಂದು ಖಾಲಿ Marnad ದ ಊರುಗೇ ಒಂಜಿ ಪುದಾರ್ Marnad ಬ್ರಹ್ಮ ಮುಗೇರ್ಲ ಕಲಾಟದ ಎಂಗ್ಲಿಗೆ ಈತ ಒಂಜಿ ದಾನಡು ಕೊರ್ತಿರಕುಲು ಏರ್ ಮಾತ ಆ ನೂರು ರೂಪಾಯಿದ ಮೆಂಬರ್ ಕಟ್ಟುವೇರ ಅಕ್ಲೆಗೆ ಮಾಂತಿರಗ್ಲ ಆ ಕೆಂಬ್ಲತ ಬ್ರಹ್ಮೇರ್ ಒರಿಬಲ್ಲೆ ಅಪ್ಪೆ ಮಾಕಾಲಿ ಬ್ರಹ್ಮ ಮುಗೇರ್ಲು ಹಳೆಯರ ಪಂಜುರ್ಲು ಸಾರಲ್ ಬಟ್ಟದ ಇನ್ನೂ ಮೇಲ್ಮಟ್ಟಕ್ಕೆ ಹೋದು ಇನಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟಕ್ಕೂ ಬೋಪನಾಡು ಮಟ್ಟ ಅನುಗ್ರಹ ಎಂಗ್ಲಿಗೆ ಚಿಕ್ಕಡ ಬ್ರಹ್ಮ ಪಡೆದು ಈ ಪೊರ್ತುಡು ನಿಕಲ ಕೈ ಕೊಟ್ಟು
ಈ ನಡವಳಿದ ಬುಕ್ಕುನು ಆ ಅಧ್ಯಕ್ಷರಾಯನಂಚಿನ ಭೋಜ ಮೇರೆಗೆ ಕೊರೊಂದುಲ್ಲೆರ್.
ಅಡಿಗೆ
ಅರೆಗ್ ಸುಣ್ಣದ ಪುದೆ ದೀತೆರ್. ಇನಿಕ್ ಐದು ವರ್ಷ ಅನ್ ತೋಂದುಲ್ಲೆ. ಈ ಕ್ಷೇತ್ರದ ಲೆಕ್ಕಪತ್ರ ತೂವೊಂದು ಈ ಕ್ಷೇತ್ರದ ಒಂಜಿ ದುಂಬು ಕೊನೊಪುನೆಟ್ ಭೋಜ ಮೇರೆ ಆರ್ನ ಶ್ರಮ ದೀದ್ ಆರ್ನ ಶ್ರದ್ಧಾ ಭಕ್ತಿ ಮಲ್ತೊಂದುಲ್ಲೆರ್.
ರಾಘ ರಾಘ ಪ್ರಸಾದ್ ಭಾಸ್ಕರ್ ಕೊಟ್ಟೆ
ಅಂಚನೆ ಈ ಸಂಘ ಸಮಿತಿ ಓಪನ್ ಆಂಡ್ ನೆತ್ತ ಸಾರಥಿಯಾದ ಭಾಸ್ಕರ ಕೋಟ್ಯಾನ್ ಉಲ್ಲೆರ್, ಸಮಿತಿದಕುಲು ಮಾತೆರ್ಲ.
ಇದು.
ನನ ನಮ್ಮ ಪ್ರಸಾದ ವಿತರಣೆ ಮಲ್ಪುವ ಅಂಚನೆ.